ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಗುರುವಾರದ ದಿನ ಕೆಲವು ಪರಿಹಾರಗಳನ್ನು ಮಾಡೋದ್ರಿಂದ ಉದ್ಯೋಗ ಮತ್ತು ಹಣದ ಸಮಸ್ಯೆಗಳು ಮತ್ತು ವ್ಯಾಪಾರದಲ್ಲಿ ನೀವು ಯಶಸ್ಸನ್ನು ಸಿಗ್ಬೋದು. ಗುರುವಾರವು ಬೃಹಸ್ಪತಿ ಮತ್ತು ವಿಷ್ಣು ದೇವನಿಗೆ ಸಮರ್ಪಿತವಾದಂತಹ ದಿನ. ಹಾಗಾಗಿ ಈ ದಿನ ವಿಷ್ಣು ದೇವನನ್ನು ವಿಧಿ ವಿಧಾನಗಳೊಂದಿಗೆ ಪೂಜೆಯನ್ನು ಮಾಡಲಾಗತ್ತೆ. ಹಲವು ಬಾರಿ ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಅಂತಹ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸ್ಕೊಳ್ಬೇಕು ಅಂತ ಏನಾದರೂ ಸಾಧ್ಯ ಮಾಡ್ತಾ ಇದ್ದರೆ, ಅಂತಹ ಪರಿಸ್ಥಿತಿಯಲ್ಲಿ ಅವುಗಳಿಂದ ಯಶಸ್ಸನ್ನು ಪಡಿಬೇಕು ಅಂತ ಇದ್ದರೆ ನೀವು ಗುರುವಾರ ಅದಕ್ಕೆ ಉತ್ತಮವಾದಂತಹ ಒಂದು ಪರಿಹಾರ ಕಂಡುಕೊಳ್ಳೋದಕ್ಕೆ ಉತ್ತಮ ದಿನ ಅಂತಲೇ ಹೇಳ್ಬೋದು. ನಿಮ್ಮ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಈ ಒಂದು ಗುರುವಾರ ಉತ್ತಮವಾದಂತಹ ಒಂದು ದಿನ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಕೆಲವು ನಿಮಗೆ ವಿಶೇಷ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಯಾರೂ ಕೂಡ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಭಗವಾನ್ ವಿಷ್ಣುವು ಪ್ರಪಂಚದ ಪೋಷಕ. ಆದ್ದರಿಂದ ಈ ದಿನ ಅಂದರೆ ಗುರುವಾರದ ದಿನ ನಾರಾಯಣ ಪೂಜೆ ಬುದ್ಧಿವಂತಿಕೆಯಿಂದ ಮಾಡಬೇಕು. ಮತ್ತು ಅವನನ್ನು ಮೆಚ್ಚಿಸೋದಕ್ಕೋಸ್ಕರ ಕೆಲವು ಚಿಕ್ಕ ಪುಟ್ಟ ಕ್ರಮಗಳನ್ನು ನೀವು ಆಚರಣೆ ಮಾಡಬೇಕಾಗತ್ತೆ. ಆಗ ಜೀವನದಲ್ಲಿನ ಎಂತಹ ಸಮಸ್ಯೆಗಳನ್ನು ಕೂಡ ನೀವು ನಿಮ್ಮ ತೊಂದರೆಗಳನ್ನು ನೀವು ನಿವಾರಿಸ್ಕೊಳ್ಬಹುದು. ಎಂತಹ ಕಷ್ಟ ಇದ್ದರೂ ಕೂಡ ನಮಗೆ ಈ ಒಂದು ಗುರುವನ್ನು ನಾವು ಪಾಲನೆ ಮಾಡ್ಕೊತ ಹೋದರೆ, ಗುರುಗಳ ಆರಾಧನೆಯನ್ನು ಮಾಡ್ಕೊತ ಹೋದರೆ, ವಿಷ್ಣು ದೇವನನ್ನು ಗುರುಗಳನ್ನು ಆರಾಧನೆ ಮಾಡಿದರೆ ನೀವು ಯಾವತ್ತೂ ಕೂಡ ನಿಮ್ಮ ಕೈ ಬಿಡೋದಿಲ್ಲ. ಹರ ಮುನಿದರು ಗುರು ಕಾಯುವ ಅಂತ ಕೂಡ ಗಾದೆನೇ ಇದೆ. ಹಾಗಾಗಿ ನೀವು ಬಗ ಅಕಸ್ಮಾತ್ ಏನಾದರೂ ವ್ಯಾಪಾರದಲ್ಲಿ ಪ್ರಗತಿ ಹೊಂದೋದಕ್ಕೆ ಈ ಒಂದು ಪ್ರಯತ್ನವನ್ನು ನೀವು ಮಾಡಬಹುದು. ಶ್ರೀಹರಿಯೊಂದಿಗೆ ಲಕ್ಷ್ಮೀ ಆಶೀರ್ವಾದ ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಗುರುವಾರ ಹಳದಿ ಬಣ್ಣದ ವಸ್ತುವನ್ನು ನೀವು ಮಹಾವಿಷ್ಣುವಿಗೆ ಅರ್ಪಿಸಿ. ಅಲ್ಲದೆ ಉದ್ಯೋಗ ಸ್ಥಳದಲ್ಲಿ ಕೂಡ ನೀವು ಹಳದಿ ಬಟ್ಟೆಯನ್ನೇ ಹಳದಿ ಬಣ್ಣದ ಬಟ್ಟೆಯನ್ನೇ ನೀವು ಹೆಚ್ಚು ಧರಿಸ್ತಾ ಹೋದರೆ ನೀವು ಒಂದು ವ್ಯಾಪಾರದಲ್ಲಿ ಪ್ರಗತಿಯನ್ನು ಹೊಂದಬಹುದು. ಹಾಗೆಯೇ ಯಾವುದೇ ಕಂಪನಿಯಲ್ಲಿ ನಿಮ್ಮ ಎಲ್ಲ ಒಂದು ಶ್ರಮದ ನಂತರ ನೀವು ಪ್ರಮೋಷನ್ನ ಪಡೆದಿದ್ದರೆ, ಅಂದರೆ ಪ್ರಮೋಷನ್ಗಾಗಿ ನೀವು ಹೆಚ್ಚು ಕಷ್ಟಪಡ್ತಾ ಇದ್ದೀರಾ, ಆದರೆ ಪ್ರಮೋಷನ್ ಸಿಗ್ತಾ ಇಲ್ಲ, ತುಂಬ ದಿನಗಳಿಂದ ಆ ಒಂದು ವಿಷಯದಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಏನಾದರೂ ಇದ್ದರೆ ನೀವು ಗುರುವಾರದ ದಿನ ಹಳದಿ ವಸ್ತುಗಳನ್ನು ಅಗತ್ಯವಿರ್ತಕ್ಕಂಥವ್ರಿಗೆ ದಾನ ಮಾಡಬೇಕು.
ಸೊ ನೀವು ದಾನ ಮಾಡೋದ್ರಿಂದ ಮತ್ತು ಹಳದಿ ಬಣ್ಣದ ಸಿಹಿ ತಿಂಡಿಗಳು, ಹಳದಿ ಮಸೂರ ಮತ್ತು ಹಳದಿ ಬಣ್ಣದ ಹಣ್ಣು, ಬಟ್ಟೆಗಳನ್ನು ದಾನ ಮಾಡೋದ್ರಿಂದ ನಿಮಗೆ ಪ್ರಮೋಷನ್ ಕೂಡ ಬೇಗನೆ ಸಿಗುತ್ತೆ, ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಹಾಗೆ ಹಣದ ಸಮಸ್ಯೆ ಎದುರಿಸ್ತಾ ಇದ್ದರೆ ಗುರುವಾರದ ದಿನ ಯಾವುದೇ ಕಾರಣಕ್ಕೂ ಉಗುರುಗಳನ್ನು ಕಟ್ ಮಾಡಬಾರ್ದು. ಹಾಗೆ ನೀವು ಕೂದಲುಗಳನ್ನು ತೊಳೆಯಬಾರ್ದು, ಅಂದರೆ ತಲೆ ಸ್ನಾನವನ್ನು ಮಾಡಬಾರ್ದು. ಈ ಒಂದು ಕ್ರಮವನ್ನು ನೀವು ಪಾಲನೆ ಮಾಡಿದರೆ ನೀವು ಉದ್ಯೋಗದಲ್ಲಿ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ. ಹಾಗೆ ನೀವು ಪ್ರಮೋಷನ್ಗಾಗಿ ಏನಾದರೂ ಕಷ್ಟಪಡ್ತಾ ಇದ್ದೀರಿ ಇದ್ದೀರಾ ಅಂತಂದರೆ ಪ್ರಮೋಷನ್ನು ಗ್ಯಾರಂಟಿ ಸಿಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.